ಪರವಾಗಿಲ್ಲ.
ಆಯ್ತು, ನಾನೇ ಮೇಲ್ ಕೂತ್ಕೊಳ್ಳಿ, ಯಾಕೆ ಆಧಾರ್ ಕಾರ್ಡ್ ತಕ್ಕಂತ ಧರ್ಮ ತೊಳ್ಕೊಂಡು ಹೋಗು ಹಿಂಗ್ ಹೇಳ್ತಾರ ಓಪನ್ ಆಗಿ.
ಹಾ
ಮೊನ್ನೆ ಅವಳೇ ಹಾಕವಳೆ, ನೀನ್ ಹಾಕಿಲ್ಲ.
ಆ
ಗೈಸ್ don't worry, ನಮ್ಮನೇಲೇ ಇರ್ತಾರೆ.
ಒಂದಕ್ಕೆ ಐನೂರು ರೂಪಾಯಿ
ಆ
ಸ್ವಲ್ಪ ಮಿಕ್ಕಿರ್ಬೇಕಲ್ವಾ?
ಹಲೋ,
ಅದು ಖಾಲಿ ಮಾಡಿಸ್ಬಿಟ್ಟು ಹೋಗಿಸಿ. ಹಾಗಾದ್ರೆ ಹಿಂಗ್ ಹೋಗಿ ರೈಟ್ ಲೆಫ್ಟ್ ಹೋಗ್ಬೇಕು. ಡಬಲ್ ಬೆಡ್ರೂಮ್ ಮನೇಲಿ ಇಟ್ಕೊಂಡವ್ರ ತರ ಇಟ್ಕೊಂಡಿರೋ ಹೋಟೆಲ್.
ಮತ್ತೆ ಹೇಗಿದ್ದೀರಾ?
ಏ ಸೂಪರ್, ಎಸ್ ಸಖತ್ತಾಗಿ ನಡೀತದೆ.
ಹೆಂಗ್ ನಡೀತದೆ? ಓ, ಹೊರಗಡೆ ಹೊರಟಿದ್ರಾ?
ಇಲ್ಲ, ಹೊರಗಡೆಯಿಂದನೇ ಬಂದೆ ಈಗ.
ಹೌದಾ, ಓಕೆ.
ಅಮ್ಮ
ಬೆವು ತೋಗಿದೀಯಪ್ಪ,
ಕೂತ್ಕೊಳ್ಳವ,
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಬನ್ನಿ.
ಕೂತ್ಕೊಳ್ಳೇಬೇಕ?
ನಿಂತ್ಕೊಂಡೆ ಇರಕ್ಕಾಯ್ತದ?
ಕೂತ್ಕೊಂಡ್ಬಿಟ್ಟ ನನ್ಗ ಅಷ್ಟೊಂದು ವಯಸ್ಸಾಗೈತ, ಕೂತ್ಕೊಂಡ್ಬಿಟ್ಟಲ್ಲ.
ಈಗ ನನಗೆ ಕೂತ್ಕೋಬೇಕು ಅನಿಸ್ತೈತೆ.
ಕೂತ್ಕೊಳ್ಳಿ.
ಇಲ್ಲ
ಬಾಯ್ ಯಶು.
ಬಾರವ ಈ ಕಡೆನೇ,
ಇಲ್ಲಿ ಕೂತ್ಕೊಳಕ್ಕಾಗಲ್ಲ. ಅಂದ್ರೆ ಕೆಳಗ್ ಕೂತ್ಕೊ ಅಂತ.
ಇಲ್ಲಿಗೆ ಅಲ್ಲಿ
ಅಲ್ಲ ಅಲ್ಲ,
ಇಲ್ಲಿಗೆ ಹಾಕಳವ್ವ.
ಇಲ್ಲಿ ಪರವಾಗಿಲ್ಲ ಬಿಡ್ಲಿ, ಅರ್ಥ ಆಯ್ತು ನನಗೆ.
ನಿಜನ
ನಮ್ಮ ಏ ಮೇಲ್ ಕೂತ್ಕೊಳ್ಳಿ.
ಆದ್ರೂ ಕೆಳಗಡೆ ಕೂತ್ಕೊಳ್ಳೋದ್ರಲ್ಲಿ ಮಜಾನೇ ಬೇರೆ ಬಿಡಿ.
ಏ ಬೇಡ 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 ಬೇಡ.
ಇರ್ಲಿ ಇರ್ಲಿ, ಪರವಾಗಿಲ್ಲ.
ಹ್ಞೂ
ಯಾಕೆ ಎಲ್ಲಾರು ಹಿಂಗ್ ಕೂತ್ ಬೇಡ ಬೇಡ ಬೇಡ.
ತಣ್ಣಗೈತೆ ನೆಲ, ತಣ್ಣಗೈತೆ,
ಇಲ್ಲ ಬೇಡ ಬೇಡ ಬೇಡ. ಅಲ್ಲಿ ಮೂವತ್ ಸಾವಿರ ಕೊಟ್ಟು ಸೋಫಾ ತಂದಿದ್ದೀನಿ, ಕೂತ್ಕೊ ಅದಕ್ಕೊಂದ್ ಮರೆ.
ಅದಕ್ಕೋಸ್ಕರನಾದ್ರೂ ಕುತ್ಕೋಬೇಕು ಅಂತೀರಾ?
ಕೂತ್ಕೋಬೇಕು.
ಈ ಮನೆ ಸಖತ್ ನೀಟಾಗಿ ಇಟ್ಕೊಂಡಿದ್ದೀರಾ, ಸಖತ್ತಾಗಿದೆ.
ಹ್ಮ್
ಸೆಕೆ ಆಯ್ತಾ ಅದೇ.
ಫ್ಯಾನ್ ಹಾಕ್ಬೇಕಾ? ಈ ತರ ಹಿಂಸೆ ಮನೆಗೆ.
ಈ ತರ ಹಿಂಸೆ ಕೊಡಾರ ಯಾಕೆ ಬರ್ತೀರಾ?
ಅದು ಒಂಚೂರು ಲೇಟು,
ಲೇಟ್ ರಿಯಾಕ್ಷನ್
ಕುಡಿದ್ಬಿಟ್ಟೈತೆ ಕುಡಿದ್ಬಿಟ್ಟೈತೆ.
ಲೇಟ್ ರಿಯಾಕ್ಷನ್ ಅದು. ಟೀ ಕುಡಿತೀರಾ ಕಾಫಿ ಕುಡಿತೀರಾ? ಎಣ್ಣೆ ಕುಡ್ಕದೆ ಬಂದ್ರ?
ಕುಡ್ಕೊ ಬಂದೆ,
ಇಲ್ಲ ಹೇಳಿ ನಮ್ಮನೇಲಿ ಅಂತ.
ಅಲ್ಲ, ಅವ್ರು ಕುಡ್ಕೊಂಬಂದ್ರು.
ಏನ್ ಕುಡ್ಕೊ ಬಂದ್ರೆ? ಬೆಳ್ ಬೆಳಗ್ಗೆ ಕುಡಿಯೋದು ಬಾರ್ದು, ಲಿವರ್ ಹೋಗ್ಬಿಡ್ತವೆ.
ಕಾಫಿ ಕುಡ್ಕೊ ಬಂದೆ.
ಇಲ್ಲ ಈಗ ಟೀ ಮಾಡ್ಲಾ ಕಾಫಿ ಮಾಡ್ಲಾ?
ಎರಡರಲ್ಲಿ ಒಂದೇ.
ಏನು ಬೇಡ,
ಏ ಕಾಫಿ ಸ್ಟ್ರಾಂಗ್ ಆಗಿರ್ಬೇಕಾ ಲೈಟ್ ಆಗಿರ್ಬೇಕಾ?
ಇಲ್ಲ, ಸಪ್ಪೆ ಕಾಫಿ ಬೇಕು.
ಹಂಗಾದ್ರೆ ಹಿಂಗ್ ಹೋಗಿ ರೈಟ್ ಲೆಫ್ಟ್ ಹೋಗ್ಬೇಕು.
ಇದು ಪಾಯಿಂಟ್.
ಆಗ
ರೈಟು ಲೆಫ್ಟೇ ಗೊತ್ತಿಲ್ಲ ನಂಗೆ.
ನೀವು ಕರ್ಕೊಯ್ತಾರೆ.
ಅವ್ರ ಜೊತೆ ಹೋದ್ರೆ ನಂಗೆ ಕುಡ್ಕೊ ಬರಕಾಯ್ತದ?
ಆಗಲ್ಲ, ಉಳ್ಳಾಕ ಬರ್ಬೇಕಾಯ್ತು.
ಅದು ಡೆಕೋರೇಟ್ಗೆ ಅಂತ ಮಾಡಿರೋದ ಅಥವಾ ಲೈಕ್ ಮೊಳೆ ಹೊಡಿಯೋದ್ ಬೇಡ ಅಲ್ಲೇ ಇಟ್ಬಿಡೋಣ ಅಂತ ಮಾಡಿರೋದ?
ಸೆಲೆಬ್ರೇಷನ್ ಅದ ಇತ್ತೀಚೆಗೆ ನಾವು ಸ್ವಂತ ಮನೆ ಅಲ್ವಲ್ಲ, ಓನರು ಮಳೆ ಹೊಡೆಯಂಗಿಲ್ಲ ಅಂದ್ರು, ಅದಕ್ಕೆ ಕೆಳಗಡೆ ಇಟ್ಬಿಟ್ಟು
ಹಾ, ಅದಕ್ಕೆ ಕೆಳಗಡೆ ಇಟ್ಬಿಟ್ಟು ಡೆಕೋರೇಟ್ ಮಾಡ್ಬಿಟ್ಟಿದ್ದೀರಾ. ಓಕೆ, ಚೆನ್ನಾಗಿದೆ, ಒಂಥರ ಕ್ಯೂಟಾಗಿ ಕಾಣಿಸುತ್ತೆ.
ಸೊಳ್ಳೆ ಕಚ್ಬಾರ್ದು ಅಂತ ಪರ್ದೆ
ಇಲ್ಲ, ಎಲ್ಲರ ಮಲ್ಲೂ ಹಂಗೆ ಮಳೆ ಹೊಡಿಬೇಡಿ ಅನ್ನೋದೆ
ಹ್ಞೂ ಏನಕ್ಕೆ?
ಕರೆಕ್ಟ್ ಅಲ್ವಾ? ಹೌದು, ಸೊಳ್ಳೆ ಕಚ್ಚಬಾರ್ದು ಅಂತ ಪರ್ದೆ ಬಿಟ್ಟಿರೋದು ಅದು.
ಎಲ್ಲ ತೂತ್ ತೂತ
ಇಲ್ಲ, ಉದ್ದ ಇದೆ ಅಂತ ಬಿಟ್ಟಿರೋದು, ಕಟ್ ಮಾಡಕ್ಕಾಗಲ್ಲ ಅಂತ ಬಿಟ್ಟಿರೋದು.
ಅಲ್ಲ, ಸೊಳ್ಳೆ ಕಚ್ಚುತ್ತವೆ ಅಂತ ನೈಟ್ ಹೊತ್ತು.
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ, ಬೆಳಿಗ್ಗೆ ಹೊತ್ತೆ ಕಚ್ತಾವ.
ಪರ್ ಹ್ಮ್
ಆಕ್ಚುಲಿ ತುಂಬಾ ಜನ ನೋಡಿದ್ದೀನಲ್ಲ,
ಹೌದಾ? ತಿಗಣೆ ಅವ?
ಹ್ಮ್
ನಿಮ್ಮಿಬ್ರು ಜೋಡಿ ಒಂಥರ ಕ್ಯೂಟ್ ಜೋಡಿ ಅಂತ.
ಹಾ, ಈ ತಿಗಣೆನಾ?
ದೇವ್ರಣಗ್ಲು ಎಷ್ಟೊಂದ್ ಜನ, ಏ ಸುಷ್ಮಾ ಗೊತ್ತಲ್ವಾ ನಿಮ್ಗೆ, ಜಾಕಪ್ಪ ಸುಷ್ಮನ್ ಒಳ್ಳೆ ಒಂಥರ ಕ್ಯೂಟ್ ಜೋಡಿ ಕಣ ಅಂತಾರೆ ತುಂಬಾ ಜನ.
ಯಾರ ತುಂಬಾ ಜನ.
ನನ್ ನನ್ನ ಫ್ರೆಂಡ್ ಸರ್ಕಲ್ ಅಲ್ಲೇ. ಏ ಇಲ್ಲ, ದೇವ್ರಣಗ್ಲು ಇದು ಇಬ್ರು ಜೋಡಿ ಮಾತ್ರ ತುಂಬಾ ಕ್ಯೂಟ್ ಆಗಿದೆ ಅಂತಾರೆ.
Thank you. ಅಂದ್ರೆ ಅವಳು ಮಾಡ್ಕ ಅವಳಿಗೆ ಈ ತರ ಸೀರಿಯಲ್ ಸೆಟ್ ಅಂದ್ರೆ ತುಂಬಾ ಇಷ್ಟ.
ಸೀರಿಯಸ್.
ಹಾ ಕಣಮ್ಮ ಜಾತ್ರೆ
ವಾ
ಸೌಮ್ಯ ತೋ ಸುಷ್ಮಾ
ಇಲ್ಲೇ ನಿಂಗೆ. ಆಮೇಲೆ ನೋಡು ಯಾವ ಸ್ವಿಚ್ ಹಾಕು ಅದೇ.
ವಾ,
ಅಯ್ಯೋ ಅಲ್ಲಿಗೆ ಹೋದೆ ವಾ ವಾ ಅಂತ ಹಿಂಗ್ ನೋಡ್ಬೇಕು. ಆಚೆ ಕಡೆ ಎಲ್ಲ ಬಟ್ಟೆ ಒಣೆ ಹಾಕಂಗ್ ಒಣೆ ಹಾಕ್ಬಿಟ್ಟು
ಅಲ್ಲಿ ನೋಡಲ್ಲಿ ಲೈಟ್, ಅವ್ರು ಅಲ್ಲೂ ಲೈಟ್ ಬಿಟ್ಟವ್ರೆ, ಇಲ್ಲೂ ಲೈಟ್ ಬಿಟ್ಟವ್ರೆ.
ಇಲ್ಲಿ
ನಾನ್ ಮೈಸೂರ್ಗೆ ಹೋಗಲ್ಲ ಇನ್ನು, ವರ್ಷ ವರ್ಷ ನಿಮ್ಮ ಮನೆಗೆ ಬರ್ತೀನಿ ದಸರಕ್ಕೆ.
ಯಾಕೆ ಲೆಟಿ ಕೊಡಕ್ಕೆ ಚೆನ್ನಾಗಿ
ಓ, ಅಲ್ಲಿ ಜನ ತುಣ್ದಾಕ್ತಾರ, ಇಲ್ಲಿ ಯಾರು ತುಣಿಯಲ್ವೇ?
ನೀನೇ ನಮ್ಮನ್ ತುಳ್ದಾಕ್ತಾ ಇದೆಯಲ್ಲ ಮಾತಲ್ಲಿ.
ಅಷ್ಟೊಂದು ದೊಡ್ಡೋಳಲ್ಲ ನಾನು ತುಣಿಯೋಷ್ಟು.
ಇಲ್ಲ, ವಯಸ್ಸಲ್ಲಿ ದೊಡ್ಡವರೇ.
ವಯಸ್ಸಲ್ಲ
ಅಮ್ಮ ಅಪ್ಲೈ ಮಾಡಿದ್ರ ಇದಕ್ಕೆ ಪೆನ್ಷನ್ಗೆ?
ಹಪ್ಳನ
ಅಪ್ಲೆ ಅಪ್ಲೆ ಪೆನ್ಷನ್ ಪೆನ್ಷನ್ಗೆ.
ಅಪ್ಲೈ ಅಪ್ಲೈ ಅಪ್ಲಿಕೇಶನ್ ಹಾಕಿಲ್ವಾ ಇನ್ನ?
ಆ ಪೆನ್ಷನ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಅನ್ಸುತ್ತೆ.
ಏ ಗೊತ್ತು. ಯಾಕೆ ಪೆನ್ಷನ್ ಪಿಂಚಣಿ ತಿಂಗ್ ತಿಂಗ್ ಪಿಂಚಣಿ
ನಿಂಗೆ ಗೊತ್ತಿಲ್ಲ. ಪಿಂಚಣಿ ಇಲ್ಲ ಇಲ್ಲ, ಯಾವ ಪಿಂಚಣಿನೂ ಇಲ್ಲ.
ಪಿಂಚಣಿ ಪಿಂಚಣಿ.
ಯಾಕೆ ಕೊಡ್ತಾರೆ ಎರಡೆರಡು ಮೂರು ಮತ್ ನೀನ್ ಹಾಕ್ತೆ ಮೊನ್ನೆ
ನೋಡು, ನನ್ನ ಮಗಳು ಹೊಡಿತಾಳಿಗ್ ಬಂದು.
ಮೊನ್ನೆ ಅವಳೇ ಹಾಕವಳೆ, ನೀನ್ ಹಾಕಿಲ್ಲ.
ಆ ಪಿಂಚಣಿಗೆ?
ಹಾ
ಹೌದಾ? ನಂಗಿಲ್ಲ,
ನಿಂಗೆ ಇನ್ನ ಇನ್ನ ಸಿಕ್ಸ್ಟೀನು.
ನನ್ಗೆ ಇನ್ನೂ ಇಪ್ಪತ್ತೈದು ವರ್ಷ, ನನ್ಗೆ ಆ ಪಿಂಚಣಿ ಕೊಟ್ಟಾರು.
ನಾ ನೀನೇ ಜಾಸ್ತಿ ಹೇಳ್ಬಿಟ್ಟು.
ಅದೇ ಕಾರ್ಡ್.
ನಿಮ್ಮ ಯಜಮಾನ್ರು ಸಕ್ಕತ್ ಆಕ್ಟಿಂಗ್ ಮಾಡ್ತಾರೆ.
ಹೌದಾ?
ಹೌದು, ಹಾ, ಅದಕ್ಕೆ ಅವ್ರನ್ನ ಮದ್ವೆ ಆಗಿದ್ದು.
ನಿಜ? ಅಯ್ಯೋ, ಚೆನ್ನಾಗ್ ಮಾಡ್ತಾರಂತೆ.
ಹಂಗಿದ್ರೆ ಇಬ್ರಿಗೆ ಟೀ, ಒಬ್ರಿಗೆ ಇಬ್ರಿಗೆ ಟೀ, ಒಬ್ರಿಗೆ ಹಾಲು.
ನಾನು ಕುಡಿಲೇಬೇಕು ಮಗನ ಕೈಲಿ.
ಓಕೆ.
ಬೇರೆ ನಾಲ್ಕು ಟೀ, ಒನ್ ಕಾಫಿ ಆ್ಯಂಡ್ ನನಗೆ ಮಾಮೂಲಿ ಎನರ್ಜಿ ಡ್ರಿಂಕ್.
ಬೇರ್
ನನ್ಗೆ ಪಾನಿ
ಎಕ್ಸ್ಕ್ಯೂಸ್ ಮೀ.
See my figure.
ನೋಡ್ದೆ, ಪಾನಿ
ನೋಡ, ಇಲ್ಲೊಂದು ಸೀರಿಯಲ್ ಸೆಟ್ ಇದೆ.
ನೋಡ್ದೆ,
No mummy, like moving on. ಬರೀ ನೋಡೋದಲ್ಲ.
ಹಾಕ್ಬಿಟ್ಟೆ ನೋಡ್ದು, ತಗ್ ತೆಗ್ದು ಅಲ್ಲೇ ಇಟ್ಟು ಅಯ್ಯ ಎಲ್ಲ ಹಾಕ್ತು.
ಅಲ್ಲೊಂದಿದೆ.
ಅಯ್ಯೋ ಯಪ್ಪ, ನೋಡ್ದು.
Mummy, mummy, you have two options. ನಿಮಗೆ ಚಿನ್ಕ ಮಣ್ಕ ಬೇಕಾ,
ನನ್ಗೆ ಪಾನಿ
ಇಲ್ಲ ಈ ಥರ ಬೇಕಾ, ಇಲ್ಲ ಹೀಗೆ ಸ್ಟಾಪ್ ಆಗುತ್ತೆ?
ಹಂಗು ಹಂಗು ಚಂದ, ಹಂಗು ಚಂದ.
ಆದ್ರೂ ಅಲ್ಲೆಲ್ಲ ಹುಡುಕಿ ಇಲ್ಲಿ ಬಂದ್ವಲ್ಲ, ಇಲ್ಲೂ ಲೈಟಿಂಗ್ ನೋಡ್ಬಿಟ್ಟು ಶಾಕ್ ಆದ್ವಿ ನಾವು.
ಅಫ್ಕೋರ್ಸ್ ಹೆಂಗ್ ಬೇಕಾ ಅಲ್ಲಿ.
ಬಟ್ಟೆ ಒಣಗಾಕ್ತಂಗ್
ಕಿಟಕಿಲೂ ಐತೆ. ನಾವು ಇದನ್ನೇ ಮಾಡ್ಬೇಕು ತಂದ್ಬಿಟ್ಟು ಒಂದ್ ಎರಡ್ ಮೂರ ಕಣ ಯಶು.
ಸ್ಮಾರ್ಟ್ ಬಟ್ಟೆ ಒಣಗಾಕಲ್ಲಮ್ಮ, ನಾನ್ಸೆನ್ಸ್ ಹಸ್ಬೆಂಡ್ ಹಾಕಿರೋದು ಇದನ್ನ.
ದುಬೈಗೆ ಹೋಗಿದ್ದಾರೆ.
ಏ ಅಡ್ಗೆ ಮನೆ ಲೈಟ್ ಜಗಪ್ಪ,
ಲೈಟ್ ಹಾಕಿ.
ಅಲ್ಲೂ ಲೈಟಿಂಗ್ಸ್ ಬಿಟ್ಟಿದ್ದೀರಾ ಇಲ್ಲ ತಾನೇ?
ನೀವೇ.
ಕಿಟಕಿ ಓಪನ್ ಮಾಡಿ.
ಹಾ.
ಹಾಂಗ್ಕಾಂಗ್ ಹೋಗಿದ್ದಾರೆ. ಇದ್ಯಾವುದು? ಮಲೇಷ್ಯಾ
ಇದು ಮಲೇಷ್ಯಾ, ಇದು
ಗೇಟ್
ಏನ್ ಅಷ್ಟೇನ್ ನೋಡಿಲ್ಲ.
India, Gateway of India.
ಹಾ, Dubai, Malaysia, Hong Kong,
Goa.
ಅಲ್ಲ, ಇದು Fridge ಇಲ್ಲ ಜಾತ್ರೆನೋ?
Goa. ಏ ಇಲ್ಲ, ಇದು ಆಕ್ಚುಲಿ ಸ್ಟ್ಯಾಂಡರ್ಡ್ ಕಣಮ್ಮ, ತುಂಬಾ ಜನದ ಮನೇಲಿ ಇರುತ್ತೆ ಆ ಥರ.
ಏ
ಅಂದ್ ಮನ್ ನೀನ್ ಯಾಕೆ ತಂದ್ ಹಾಕಿಲ್ಲ?
ಅಮ್ಮೋ, ಅದು ಇಲ್ಲಿ ಹೋಗಿ ತಕೊಬಂದ್ ಹಾಕದಲ್ಲ, ಹೋದ್ಮೇಲೆ ತಗೊಬರೋದು ಗೊತ್ತಿದ್ದು.
ಗೊತ್ತು ಗೊತ್ತು. ಅಲ್ಲ ಅಲ್ಲ, ನಮ್ಮನೆಗೆ ಹಾಕ್ತಾರಲ್ಲ, ಎಲ್ಲ ಕಡೆಗೂ ಹೋಗ್ಯವನೆ.
ನಾವ್ ಬೇರೆ ತರ ತಂದೊಂದು ಬೇರೆ ತರ ತಂದಿದ್ದೀನಿ ನಾನು.
ಮತ್ ನಮ್ ಫ್ರಿಜ್ ಅಲ್ಲಿ ಒಂದು ಇಲ್ಲ.
ಫ್ರಿಜ್ ಇದಲ್ಲ, ಬೇರೆ ತರ ತಂದಿದ್ದೀನಿ.
ಫ್ರಿಡ್ಜ್ ಈ ತರ ಡಬಲ್ ಡೋರ್ ಇದ್ದಾಗ ಚೆನ್ನಾಗಿ ಕಾಣಿಸುತ್ತೆ.
ನಮ್ದು ಡಬಲ್.
ನಮ್ದು ಡಬಲ್ ಡೋರೇನೆ, ಬಟ್ ನನ್ಗೆ ಈ ತರ ಹಾಕಕ್ ನಂಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ಹಾಕಿಲ್ಲ ಅಷ್ಟೇ.
ನೋಡು,
ಪ್ರಸಾದ್ ಅವ್ರ ಮನೇಲಿ ಫುಲ್ ಫಿಲ್ ಆಗಿ ಜಾಗ ಇಲ್ಲದೆ ಎತ್ತಿಟ್ಟವ್ರೆ.
ಎತ್ಕೊಂಬ
ಹತ್ರ ನಮ್ಮ ಮನೆಗ್ ತಗೋಬಾ, ನಿನ್ ಕೈ ಮುಗಿತಿದ್ದ
ನಿನ್ ಮರ್ಯಾದೆ.
ಏಯ್ ಚೆನ್ನಾಗಿದೆ ಒಂಥರ ಯೂನಿಕ್ ಆಗಿ.
ಆ ಸೊಳ್ಳೆ ಕಚ್ಚುತ್ತದೆ ಅಂತ ಅದಕ್ಕೂ ಸೊಳ್ಳೆ ಪರ್ದ ಹಾಕಿದ್ಯಲ್ಲ, ಪೋಟಿಗೆ ಸೊಳ್ಳೆ ಕಚ್ತಾವ ಮಗ.
ಬಿಡು.
ಅವಳು ಅವಳು
ನನ್ ಹೆಂಡ್ತಿ.
ಇದು ಚೆನ್ನಾಗಿದೆ ಅಲ್ಲ?
ಅವರು
ಹ್ಮ್.
ಅಯ್ಯೋ, ಅವಳಿಗೂ ಮರ್ಯಾದೆ ಕೊಡಕ್ ಹೇಳ್ತಾರ.
ಇದೆಲ್ಲ ತಿಂತೀರಾ?
ಇಲ್ಲ, ವ್ಯಾಪಾರಕ್ಕೆ ಇಟ್ಟಿದ್ದೀವಿ.
ಹೌದಾ? ಒಂದ್ ಬಾಕ್ಸ್ ಎಷ್ಟು?
ಒಂದ್ ಬಾಕ್ಸ್ ನೀನ್ ಒಂದ್ ತಗೊಂಡ್ರೆ ಒಂದ್ ಫ್ರೀ.
ಒಂದಕ್ಕೊಂದು ಪ್ರಿಯ. ಒಂದ್ ಸಣ್ಣದು ದೊಡ್ಡದು ಇಲ್ಲ ಸಮ ಸಮ ತಗೋಬಹುದು?
ಹ್ಮ್, ಹೆಂಗಾರ ತಗೋಬೋದು.
ಹೌದಾ?
ಒಂದಕ್ಕೆ ಐನೂರು ರೂಪಾಯಿ.
ಆ ಬೇಡ, ಹೊರ್ಗಡೆನೆ ತಗೋಬಿಡ್ತೀನಿ ಕಣಪ್ಪ.
ಬೇಡ, ಕಡಿಮೆ ಅಲ್ಲಿ.
ನೀರ್ ಯಶ ಏನಂತ ಗೊತ್ತಾ, ನೀರ್ ಖಾಲಿ ಆದಾಗ ಇದು ಒತ್ತು ಬಿಟ್ಟು ಹಂಗೆ ಹೋಗ್ತಿತ್ತು,
ಹ್ಮ್, ಇದ್ ನಾನ್ ತಗೊಂಡೋಗ್ಲ ನೀರ್ ಹೊತ್ತಕ್ಕೆ.
ಹಾ, ತಗೋಬೋ.
ಮುರಿದೋಗ್ಬಿಡುತ್ತೆ ಹುಷಾರು. ಅದೆಲ್ಲ ಆಂಟಿಕ್ ಪೀಸಸ್ ಮುರಿದೋಗುತ್ತೆ.
ಸಖತ್ತಾಗೈತೆ. ಬೋರಲ್ ನೋಡಪ್ಪ, ಬಿನ್ನಿಗೆ ನೋಡು, ಅದೇ ಹಂಗಾರಲ್ಲಿ ಬಿನ್ನಿಗೆ ಸಖತ್ತಾಗೈತೆ ನಂಗೆ.
ನಿಮ್ಮನೆ ನಿಮ್ಮ ಮನೇಲಿ ನೀರ್ ಖಾಲಿ ಆದಾಗ ಇದರಿಂದ ನಾನು ಒತ್ತೋದು.
ಹಾ,
thank you.
ಇರಮ್ಮ, ಸುಡುತ್ತೆ. ಅಲ್ಲ, ನೀ ಟೀ ಕೇಳ್ದಲ್ಲ, ಕಾಫಿ.
ಸುಡಲ್ಲ ನನ್ ಕೈ. ಇದೇನು ಬೇಡ.
ಅವನ್ ಕಾಫಿ ಅವನಿಗೆ.
ಹೌದಾ?
ಎಕ್ಸ್ಕ್ಯೂಸ್ ಮೀ,
ಹಾ, ಎಸ್ ಪ್ಲೀಸ್ ಹೇಳಿ.
ಅವಳು ಅಂದ ಒಡೀಗ
ಇಲ್ಲಿ ಇದ್ರೆ ಇಷ್ಟೆಲ್ಲ ಪಾತ್ರೆ ನೋಡ್ಬಿಟ್ಟು ನೀನ್ ಅಡಿಗೆ ಮಾಡಿದೀವಿ ಅನ್ಕೊಂಡಿದ್ಯಾ? ಇಲ್ಲ, ಸುಮ್ನೆ ಇರುತ್ತಲ್ಲ ಅಂತ ತೊಳ್ ತೊಳ್ದು ಇಡೋದು ಅಷ್ಟೇ.
ಏಯ್ ನಾನ್ ನಿನ್ನೆ ರಾತ್ರಿ ಅಮ್ಮಮ್ಮಿ ಇವ್ರ ಫ್ರೆಂಡ್ಸ್ ಒಂದ್ ಐದ್ ಜನ ಬಂದಿದ್ರು ಮಮ್ಮಿ. ಪಟಾಪಟ್ ಅಂತ ನಾನು ಅಡ್ಗೆ ಮಾಡಿದೀನಿ. ಅಡ್ಗೆ ನಮ್ಮ ಮನೇಲಿ ಮಾಡಕ್ಕಲ್ಲ.
ಅಡಿಗೆ ಅಂದ್ಮೇಲೆ ಒಂದ್ ಸ್ವಲ್ಪನಾರು ಮಿಕ್ಕಿರ್ಬೇಕಲ್ವಾ?
ಹಲೋ, ಏಯ್ ಇದೇ ಕಣೋ, ಇಲ್ಲ ನೋಡು, ರೈಸ್ ಹಂಗೆ ಇದ್ಯಾ, ಸಾಂಬಾರ್ ಇದ್ಯಾ?
ಈ ಕುಕ್ಸಿಟ್ಟಿರೋದನ್ನ
ಅ- ಅಮ್ಮ ಹಂಗಲ್ಲ, ಐದ್ ಜನ ಬಂದ್ಮೇಲೆ ಇಷ್ಟು ಮಿಕ್ಕಿದೆ ಅಂತಂದ್ರೆ ಅವ್ಳು ಹೆಂಗ್ ತಿಂದಿರ್ಬೇಕಂತ.
ಅವ್ರಿಗೆ ಇಷ್ಟಿಷ್ಟು ಕೊಟ್ರ?
ಮಮ್ಮಿ ಎಲ್ಲರೂ ಹುಡುಗರೇ ಬಂದಿದ್ದು, ಹುಡುಗರು ಪಾಪ ಜಾಸ್ತಿ ತಿಂತಾರೆ ಅಂತ
ಅವ್ ಇಷ್ಟಿಷ್ಟು ಬೇಕಲ್ಲ ಹುಡುಗರ್ಗೆ.
ಮಿಕ್ಕಿದೆ
ಎಕ್ಸ್ಟ್ರಾ ಇಟ್ರೆ ತಿಂದೇ ಇಲ್ಲ ಮುಂಡೆ, ಇಷ್ಟಿಷ್ಟೇ ತಿನ್ಕೊಂಡು ಹೋಗವೆ.
ಅಂದ್ರೆ ಹೆಂಗಿರುತ್ತೆ ಈಗ ಚೆನ್ನಾಗ್
ಓ, ಅವರು ಕುಕ್ಕರ್ ನೋಡಿ ಎದ್ರು ಬಿಟ್ಟವ್ರೆ. ನಾವೆಲ್ಲ ಅನ್ನ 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 ಅಂದ್ರೆ ಇನ್ ಮುಗ್ದೋಯ್ತದೆ, ಬೇಜಾರ್ ಮಾಡ್ಕೋತಾರೆ.
ಅನ್ನ ಅನ್ನ ಅಂದ್ರೆ ಅಲ್ಲ ಕಣಮ್ಮ, ಚೆನ್ನಾಗಿದ್ರೆ ತಾನೇ ತಿಂತಾರೆ.
ಅಷ್ಟೊಂದ್ ಕೆಡ್ತ ಮಾಡ್ತೀರಾ ನಿಮ್ಮಲ್ಲಿ?
ಹಂಗ ಹೇಳ್ತಾರ ಓಪನ್ ಆಗಿ? ನೀನು ಫಸ್ಟ್ ಟೈಮ್ ಬಂದಿದ್ಯಾ, ಇಂಪ್ರೆಷನ್ ಹಾಳಾಗ್ಬಾರ್ದು ಅಂತ ನಾನೇ ಟೀಮ್ ಮಾಡ್ತಾ ಇದೀನಿ ಅಂದ್ರೆ ಅರ್ಥ ಮಾಡ್ಕೋ.
ಮಸ್ತು.
ಅದಕ್ಕೆ ಇನ್ನು ತುಂಬಾ ಕೆಲ್ಸಗಳವೆ ಅಂತ ನಾನು ಅವಾಗ್ಲೇ ಹೇಳೋದು. ಸಾಂಬಾರ್ ಏನು?
ಮಮ್ಮಿ ತರಕಾರಿ ಸಾರು ಆ ಬೇಳೆ ಹಾಕ್ಬಿಟ್ಟು
ಹಾ, ಅದಕ್ಕೆ
ಬೆಳೆ
ಆಮೇಲೆ
ಅಲ್ಲ, ಫ್ರೆಂಡ್ಗೆ ಬೇಳೆ ಹಾಕಿ ಸಾಂಬಾರ್ ಮಾಡ್ಕೊಟ್ರ?
ಹಾಕ್ಬಿಟ್ಟಿ.
ಅದು ಭಾನುವಾರ
ಮಮ್ಮಿ ಅದು ಅದೆಲ್ಲ ನಾನು ಚುಚ್ಚಿ ಇಲ್ಲ ತಿನ್ನಲ್ಲ ನಾನು.
ಅಲ್ಲ. ನನ್ಗೆ ಒಂದ್ ಡೌಟು, ನಾನು ಹಾಕಿದ್ನ ಆಗ್ಲೇ?
ನಾನ್ ನೋಡ್ಲೇ ಇಲ್ವೇ?
ಅಯ್ಯಯ್ಯೋ, ತಿರ್ಗಾ ಹಾಕ್ಬಿಟ್ನಲ್ಲ.
ಹಾ ಗೊತ್ತಾಯ್ತಾ ಯಾರ್ ಚೆನ್ನಾಗ್ ಮಾಡ್ತಾರೆ ಅಂತ? ಹೊಗಳ್ತಾ ಇದ್ದಲ್ಲ,
ಏನಿಲ್ಲ, ಅಡ್ಜಸ್ಟ್ ಮಾಡ್ಕೊ ಕುಡಿತೀಯ ತಾನೆ?
ಹಾಕಿಲ್ಲ ಹಾಕಿಲ್ಲ.
ಹಾಕಿಲ್ಲ.
ಜ್ಞಾನನೇ ಇಲ್ಲ ಅದಕ್ಕೆ.
ಹಾಕಿ
ಏನೋ ನಿನ್ ಧೈರ್ಯದ ಮೇಲೆ ಹಾಕ್ತಾ ಇದೀನಿ.
ಬೆಲ್ಲ ಅಲ್ವಾ ಬಿಡು, ತಲೆ ಕೆಡ್ಸ್ಕೊಬಿಡ.
ಅದು ಸಿಹಿಯಾಗೆ ಇರುತ್ತೆ. ಈಗ ಈಗಿರೋ ಮನೇಲಿ ಡಬಲ್ ಬೆಡ್ರೂಮ್, ಅದು ಮೂರ್ ಬೆಡ್ರೂಮ್.
ನಾವಿರೋದು ಹಳೆ ಮನೆ, ಹೊಸ ಮನೆ ಆಕ್ಚುಲಿ ಎಲ್ಲ ಬಾಡಿಗೆ ಕೊಟ್ಬಿಟ್ಟಿದ್ದೀವಿ.
ಹಾ, ಬಾಡಿಗೆ ಕೊಟ್ಬಿಟ್ರಾ?
ಬಾಡಿಗೆಗಿದ್ದೀವಿ, ಹೊಸ ಮನೆ ಬಾಡಿಗೆ ಕೊಟ್ಬಿಟ್ಟು.
ಹಾ.
ಮೇಲ್ಗಡೆ ರೂಮುವೆ
ಹ್ಞೂ, ಮೇಲ್ಗಡೆ ಮೂರು ಇದೆ. ಅಂದ್ರೆ ಆ, ಇದೆ ಸಿಂಗಲ್ ರೂಮ್ ಅಲ್ಲ, ಅಂದ್ರೆ ಸಿಂಗಲ್ ಬೆಡ್ರೂಮ್ ಇದೆ.
ಸಿಂಗಲ್ ರೂಮ್ ಕಟ್ಸಿಲ್ಲ ಮೇಲೆ? ಇದೆಯಾ? ಸಿಂಗಲ್ ಬೆಡ್ರೂಮ್ ಇದೆಯಾ?
ಹ್ಮ್,
ಅದು ಖಾಲಿ ಇಲ್ಲ, ಅದು ಕೊಟ್ಬಿಟ್ರು.
ಅದು ಬಾಡಿಗೆ ಕೊಟ್ಟಿದ್ವಿ.
ಅದು ಖಾಲಿ ಮಾಡಿಸ್ಬಿಟ್ಟು ಇರಿಸಿ.
ಏ ಇವ್ರು ಒಬ್ಬರೇ ಇರಲ್ಲ, ಅವನಿಲ್ವಾ? ಅವ್ನ್ ಯಾಕೆ ಶಿವಪೂಜೆ ಕಡಿಬಿಟ್ಟಂಗೆ
ನಾನೇ
ಅಲ್ಲ
ಅವನು
ಇವ್ರ ಮನೇಲಿ
ಅಲ್ಲ ಅಲ್ಲ, ಇಲ್ಲಿ ಕೇಳಿಲಿ, ಒಂಬತ್ ತಿಂಗಳು ಒತ್ಕೊಂಡ್ ಎತ್ತಿರೋಳ್ನ ಮೇಲೆ ಕಳಿಸು, ಇವರೆಲ್ಲ ಜೊತೆಲಿರ್ಬೇಕಾ?
ಕರ್ಕೋಬೋದು ನಿನ್ ಮಗ. ಇಲ್ಲ ಅವನು ಕರ್ಕೋಬೋದು ನಿನ್ ಮಗ, ನೀವೇ
ಒಂಬತ್ತು ತಿಂಗಳು ಕಷ್ಟಪಟ್ಟು ಸಾಕಿದ್ಯಾ?
ಅವು ಒಂಬತ್ ತಿಂಗಳು ಒತ್ತಿ ಎತ್ತಿರೋಳ್ನ ಬಿಟ್ಬಿಟ್ಟು ಮೇಲೆ ಕಳಿಸ್ಬಿಟ್ಟು ಇವರೆಲ್ಲ ಜೊತೆಲಿರ್ಬೇಕಾ?
ಏ ತಪ್ಪು ತಿಳ್ಕೊಬೇಡ, ಮೇಲಕ್ಕೆ ಅಂದ್ರೆ ಮೇಲಲ್ಲ, ಮೇಲ್ಗಡೆ ಮನೇಲಿ ಅಂತ.
ಅಲ್ಲ ಅಲ್ಲ, ಒಂಬತ್ತು ತಿಂಗಳು ನೀನ್ ಕಷ್ಟಪಟ್ಟಿರೋದಾ?
ನನ್ ಮಗ ಚೆನ್ನಾಗಿರ್ಲಪ್ಪ ಹಿಂಗಿರ್ಲಪ್ಪ ಅಂತ ಒತ್ತು ನಾವೆಲ್ಲ
ಒಂಬತ್ತು ತಿಂಗಳು ಆಕ್ಚುಲಿ ಇವ್ನ್ ಕಷ್ಟಪಟ್ಟಿರೋದು. ಹಿಂಗೆ ಕುತ್ಕೋನೆ ಒಂಬತ್ತು
ಹೊಟ್ಟೆ ಒಳಗಿರ್ನಾರೆ ಅಂತ. ನೋಡು ಸುಸ್ಮಿತಾ, ನೋಡು,
ಕರೆಕ್ಟ್ ಆಗೈತೆ ಮಮ್ಮಿ, ಕರೆಕ್ಟ್ ಆಗಿ ಹೇಳ್ತಾವ್.
ಏನ್ ಡಬಲ್ ಬೆಡ್ರೂಮ್ ಮನೇಲಿ ಇಟ್ಕೊಂಡವ್ರ ತರ ಇಟ್ಕೊಂಡಿರೋ ಹೋಟೆಲ್. ನೀ ಎರಡು ನಿಮಿಷ ಕುತ್ಕೋ, ಹಿಂಗೆ ಆಯ್ತದ ನೋಡ್ತೀನಿ.
ಹಂಗಲ್ಲ, ಹಿಂಗೆ
ಹಂಗಲ್ಲ, ಹಿಂಗೆ
ಹಂಗ ನಾವ್ ಕೂತ್ಕೊಳಕ್ ಆಗಲ್ಲ, ಅದು
ಹಂಗೆ ಅದನ್ನೇ ಹೇಳಿದ್ದು.
ಈಗ ಹೇಳು, ಕಷ್ಟ ಒಂಬತ್ತು ತಿಂಗಳು ಅವ್ನ್ ಕಷ್ಟಪಟ್ಟು ಹೇಳ್ಬೇಕು.
ಇಷ್ಟಪ್ಪ ಕೂತ್ಕೊತದೆ. ಅಂದ್ರೆ ನಿಮ್ಮ ಅಮ್ಮನ ಹಿಂಗೆ ಕಳಿಸ್ಬಿಟ್ಟು ಬಂದ ಮೇಗುಳ್ ರೂಮ್ಗೆ.
ಎಲ್ಲಿಗೆ? ಇಲ್ಲ, ಅವ್ರಿಗೆ ತ್ರಿಬಲ್ ಬೆಡ್ರೂಮ್ ಮನೆ ಮಾಡ್ಬಿಟ್ಟು ಬಂದ್ರೆ.
ಹ್ಮ್,
ಆಮೇಲೆ ಅಲ್ಲೊಂದ್ ಲೈಟ್ ಇಲ್ಲ, ಕರೆಂಟ್ ಇಲ್ಲ, ಒಳಿಕೆ ನೊಟ್ಟೊಳಕ್ಕೆ.
ಹಾ, ಅಲ್ಲೊಂದ್ ಕರೆಂಟ್ ಇಲ್ಲ, ಓಡಾಡಕ್ ಮಾತಾಡಕ್ ಫ್ರೆಂಡ್ ಇಲ್ಲ. ನೀ ಏನ್ ತಿಂತಿ ಅದನ್ನೇ ನಾವು ತಿನ್ಬೇಕು. ಹಿಂಗೆ ಕೂತ್ ಕೂತ್ಕೋ.
ಆಮೇಲೆ ಅಪ್ಪ ಆಮೇಲೆ ನಾಟಕ ಏನ್ ಗೊತ್ತಾ ಇವ್ರದ್ದು? ಅಲ್ಲ ನಾನ್ ಹೇಳ್ಬಾರ್ದು ಅದು, ಅಯ್ಯೋ ನನ್ ಮಗ ಮೋಸ್ಟ್ಲಿ ಇದನ್ ಕೇಳ್ತಾವನೆ ಅನ್ಬಿಟ್ಟು ಮಾಡ್ಸ್ಕೊಂತೀನಿ ಬಿಡೋದು. ನಿನಗ್ ಅನ್ಸ್ತಾ ಇರೋದನ್ನೆಲ್ಲ ಅವ್ರ ತಲೆ ಮೇಲೆ.
ಆಮೇಲೆ ಖಾರ ತಿಂತೀಯ, ನೀರೇ ಕುಡಿಯಲ್ಲ. ಎಷ್ಟು ಕಷ್ಟ ಅನುಭವಿಸಿರ್ತಾನೆ ಅವನು.
ಹಾ
ಇರ್ಲಿ ಬಿಡು.
ಅವ್ರು ಒಂದ್ ಆಯ್ತದೆ ಅಂತ ಇವಾಗ ನಾನು
ಇರ್ಲಿ ಬಿಡು, ಇರ್ಲಿ ಬಿಡು, ಇರ್ಲಿ ಬಿಡು. ನೀನ್ ಮುಂದ್ ಹೋದ್ರೆ ನಾನು ಹಿಂದ್ ಬರ್ತೀನಿ ಅಂತ ಗೊತ್ತಾಯ್ತದೆ ಬಾಡಿಗೆ ಮನೇಲಿ.
You guys don't worry, ನಮ್ಮನೇಲೇ ಇರ್ತಾರೆ, ಟೆನ್ಷನ್ ಮಾಡ್ಕೊಂಬಿಡಿ.
ಅಮ್ಮ ಫಸ್ಟ್ ಅಮ್ಮ
ಚೆನ್ನಾಗಿರಿ.
ಅಲ್ಲ, ನೀನೇನ ಅತ್ತೆ ಕೂರ್ಸ್ಬಿಟ್ಟು ಇನ್ನು ಸಾಯ್ಲಿಲ್ಲ ಇವಳು ಅನ್ನಂಗ್ ಒಳೊಳಗೆ ಬೈಕತಿಯ, ಬಾಯ್
ಏ
ಇಲ್ಲ ಇಲ್ಲ.
ಬಿಟ್ಟು ಬೈಯಿ.
ಬೈತಾ ಇಲ್ಲ.
ಏನಿಲ್ಲ ಭಾಗ್ಯಮ್ಮ, ಅವ್ರು ಹೇಳ್ತಾ ಇರೋದು ಈಗಿನ ಜನರೇಷನ್ ಮಕ್ಕಳು
ಅಯ್ಯೋ ಬೈಯಮ್ಮ, ಏನ್ ಮಾಡುತ್ತೋ ಏನ್
ಹ್ಮ್
ಪ್ರೈವಸಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ನನ್ಗೇನಿಲ್ಲ, ತೊಂದರೆ ಇಲ್ಲ, ತಲೆ ಕೆಡಿಸ್ಕೊ
ಅಮ್ಮ ನಮ್ಮನೇಲಿರಮ್ಮ ನಮ್ಗೆ.
ನಿನಗಿಲ್ಲ ಪಾಪ, ನಿನ್ ಕಟ್ಕೊಳ್ಳೋವಾಗೈತಲ್ಲ ಪಾಪ ಅವ್ರಿಗೆ.
ಇಲ್ಲ, ಅಡ್ಜಸ್ಟ್ ಮಾಡ್ಕೊ.
ನೀನ್ ಬರೀ ನಿನ್ ಬಗ್ಗೆ
ನಾವು ಸಪ್ರೇಟ್ ರೂಮಲ್ಲಿ ಇದ್ಬಿಡ್ತೀವಿ.
ಅಮ್ಮ ಇವಾಗ ಅವಳು ಬೈದ್ರೆ ನೀನೇನ್ ಮಾಡ್ತೀಯ?
ಹಾ ಹೇಳಪ್ಪ.
ವಾಪಸ್ ಬೈತೀಯಾ?
ಹೊಡಿತಾರೆ.
ನಾ ಅವಳು ಬೋದ್ರೆ ನಮ್ ಬೈಸ್ಕೊಳ್ಳ, ಬೈಯಲ್ಲ, ತೀರಿಗ್ ಬೈತೀನಿ,
ಹೊಡೆದಿತ್ತ ಹಂಗ್ ಮಾಡ್ಬೇಡ ಕಣಮ್ಮ,
ಹಾ
ಇಲ್ಲ ಹೊಡಿತೀನಿ.
ಬೇಡ ಬೇಡ.
ಓ
ಏ ಹಂಗೆ ಯಾರು ಮಾಡ್ತಾರೆ?
ಇಲ್ಲ ಪಕ್ಕದ ರೂಮು ಕಳಿಸ್ಲಾ?
ಹಂಗೆ ಆಧಾರ್ ಕಾರ್ಡ್ ತಕ್ಕಂಡ್ ಧರ್ಮ ತಗೊಂಡು ಹೋಗು,
ಅದ್ ನೀನೇ ತಗೊಂಡು ಹೊರ್ಟೋಗು.
ಏ ಮಮ್ಮಿ ಕೇಳ್ದೆ ಕೇಳ್ದೆ ಹೊರ್ಟೋಗು ಮಮ್ಮಿ.
ಕೊಂಡೋಗು.
ವಾ ಹುಡಿಕಬತ್ತಿ ನೀನು.
ಇಲ್ಲಪ್ಪ,
ಇಲ್ಲ, ನಾವು ಲಾಕ್ ಮಾಡಾಕ್ತೀವಿ.
ಕಂಟೆಂಟು.
ಇಂಥ ಮಗ ಹುಟ್ಟಬೇಕಾ? ಹುಟ್ಟಬೇಕಾ? ಇಂಥ ಮಕ್ಕಳೆಲ್ಲ ಹುಟ್ಟಬೇಕಾ? ಬೇಕಾ ನಮಗಿವು?
ಬೇಡ.
ಪ್ರಪಂಚದ ಮೇಲೆ ಇಂಥ ಮಕ್ಕಳು ಬೇಕಾ?
ನಮ್
ಅಮ್ಮನ್ನ ಧರ್ಮಸ್ಥಳಕ್ಕೆ ಕಾರ್ಡ್ ಕೊಟ್ಟು ಕಳ್ಸೋರು,
ತಪ್ಪೇನು ದೇವಸ್ಥಾನಕ್ಕೆ ಕಳ್ಸಿದ್ವಪ್ಪ
ದೇವಸ್ಥಾನಕ್ಕೆ ಹೋಗ್ಬಿಡೋಣ.
ದೇವಸ್ಥಾನಕ್ಕೆಲ್ಲ ಕಸ ಗುಡ್ಸಕ್ ಹೋಗು ಅಂತ
ಇಲ್ಲ ಇಲ್ಲ ಇಲ್ಲ, ಆ ಬೇಡ,
ಹಂಗಂತ ಹೇಳದ್ವಾ?
ಬಾಯ್ಬಿಟ್ಟು ಹೇಳ್ಬೇಕಾ? ನಂಗೆ ಅರ್ಥ ಆಗಲ್ವಾ?
ತಿರುಪತಿ ಕೊಂಡೋಗು.
ತಿರುಪತಿ ಅಯ್ಯ ಪಾಪ, ಎಲ್ಲ ಹೋಗೋಣ ಬಿಡವ್.
ಮೂರೊತ್ತು ಊಟನು ಕೊಡ್ತಾರೆ.
ಹ್ಮ್
ಆಯ್ತು ಬಿಡ್ರಪ್ಪ, ಹೋಯ್ತೀನಿ.
ಏ ಬೇಡ ಕಣಮ್ಮ,
ಬೇಡ ಮಮ್ಮಿ.
ಯಾರ್ ನಿನ್ನ ಕಳಿಸ್ತಾರ ಬಿಡು ಭಾಗ್ಯ.
ದಯವಿಟ್ಟು ನೀನೆಲ್ಲ ಹೋಗ್ಬೇಡ.
ಏ ನಾನು ಕಳ್ಸ ಮಗ ಇನ್ನು ಯಾವನು ಹುಟ್ಟಿಲ್ಲ.
ಮಗ ಇದನ್ನ ಈ ನನ್ನ ಮಗ ಹೇಳ್ತಾವನ್ ಗೊತ್ತಾ ಮಮ್ಮಿ ಅಂತ.
ಏ ಬೇಡ ಬಿಡು.
ಮು
ಅದನ್ನ ಫಸ್ಟ್ ನೀಟಾಗಿ ಝೂಮ್ ಅಲ್ಲಿ ತೆಗಿ, ಇನ್ನೊಂದ್ ವರ್ಷ ಆದ್ಮೇಲೆ ಏನ್
ಎಸ್, ಒಂದ್ ವರ್ಷ ಆದ್ಮೇಲಲ್ಲ, ಇನ್ನು ಹತ್ತು ವರ್ಷ ಆದ್ರೂನು ನಮ್ಮಮ್ಮ ನನ್ನ ಹೆಂಡತಿ ಇಬ್ರು ಒಂದೇ.
ಅಮ್ಮಿಯ ಕಾಲಲ್ಲಿ ತುಣಿತಾನೆ. ನಮ್ಮ ಮನೇಲಿ ಮೂರ್ ಜನ ಹೆಣ್ಮಕ್ಳವೆ, ತುಣದಾಕ್ಬಿಡ್ತವೆ
ಇಲ್ಲ ಇಲ್ಲ, ಈಗಿನ ಜನ್ರೇಷನ್ ಹಂಗಿಲ್ಲ, ಅವರೇ ಹೊಂಟೋಯ್ತಾರೆ.
ಅನ್ನ. ನಮ್ಮ ಮನೇಲಿ
ಹೌದು, ಮನೆ ಮಠ ಎಲ್ಲ ಬಿಟ್ಬಿಟ್ಟು ಅವರೇ ಹೊರ್ಟೋಗ್ತಾರೆ.
ಒಂದಿನ ಹೆಂಡತಿ ಕರ್ಕೊಂಡು ಓಡೋಗಿ
ಅಯ್ಯೋ ಕತೆ.
ಏ ನಿನ್ ಮಗ ಅಲ್ಲ, ಮೈ ಜನರೇಷನ್ ಮಕ್ಳು ಹೇಳ್ತಾ ಇರೋದು.
ಮೂಕನವ ನೀವು ಬಂದಿರಂಗ ಅವ್ರುವೆ
ಅದೇ ಈ ಜನರೇಷನ್ ಎರಡನೇದೈತಲ್ಲ, ಎರಡನೇದು
ಇಲ್ಲಿ ಇಲ್ಲಿ
ಅಲ್ಲ,
ಈ ಜನರೇಷನ್ ಮಕ್ಳು.
ಇಲ್ಲಿ
ನೀನ್ ಬಂದಿದ್ಯಲ್ಲ ಹಂಗ ಅವರು ಒಯ್ತಾರ ಅಷ್ಟೇ.
ಹ್ಞೂ ಕಣಮ್ಮ,
ಅಯ್ಯೋ ಅಪ್ಪ ನನ್ಗೆ ಹೇಳ್ದು, ಅಪ್ಪ ನಾನು ಎಲ್ಲರನ್ನು ಕೂಡ್ ಇಲ್ಲೇ ಇಸ್ಕೊಂಡಿರ್ಲಿಲ್ಲ ಅಪ್ಪ.
ಎಲ್ಲ ಇಲ್ಲೇ ಇದ್ರು,
ಆ ಇದ್ರು ಹಬ್ಬಕ್ಕೋ ಏನೋ ಮುಂದ್ ಮೂರ್ ದಿನ.
ಮೂರ್ ದಿನ ಇದ್ರು, ಅವ್ರವ್ರ ಊರ್ಗ್ ಹೊಂಟೋದ್ರು.
ಆ
ಸೊ ಫೈನಲಿ ಇವಾಗ ಜಗಪ್ಪ ಸುಷ್ಮಿತಾ ಅವರು ನಮ್ಮ ಒಂದು ಬಾಂಧವ್ಯ, ಅಂದ್ರೆ ನಮ್ಮ ಒಂದು ಪ್ರೀತಿ ಬಾಂಧವ್ಯ ಈ ತರ ಇತ್ತು. ಅಂಡ್ ಇವತ್ತು ಅವ್ರ ಮನೆಗೆ ಬಂದಿದ್ದು ಎಷ್ಟೋ ವರ್ಷಗಳ ನಂತರ ನಾವು ಬಂದಿದ್ರು ನಮ್ಗೊಂಥರ ಇಲ್ಲೇ ಪಕ್ಕದಲ್ಲೆಲ್ಲೋ ಮನೇಲಿದ್ದೀವಿ ಅನ್ನೋ ತರ ಫೀಲ್ ಇದೆ.
ಒಂದ್ ಜಾತ್ರೆ ಮನೆಗ್ ಬಂದಂಗ ಆಯ್ತು.
ಆ
ಇಲ್ಲಪ್ಪ,
ಸೀರಿಯಲ್ ಸೆಟ್ ನೋಡಿ.
ಅಲ್ಲ
ಸೀರಿಯಸ್ಲಿ ಇಲ್ಲ, ನನ್ಗೆ ನಿಜವಾಗ್ಲೂ ಇದೊಂದು ಯುನಿಕ್ ತರ ಇತ್ತು. ಸೊ ತುಂಬಾ ಖುಷಿ ಆಯ್ತು, ತುಂಬಾ ಇಷ್ಟ ಆಯ್ತು. ಅಂಡ್ ಇನ್ನೊಂದು ಕಾಂಪ್ಲಿಮೆಂಟ್ರಿ ಹೇಳ್ಬೇಕು ನಿಮ್ಗೆ, ನಿಮ್ಮ ಮೊನ್ನೆ ಮೊನ್ನೆ ರಿಲೀಸ್ ಆಗಿರೋ ಸಿನಿಮಾ ಇದೆಯಲ್ಲ, ಆ ಆಕ್ಟಿಂಗ್ ಮಾತ್ರ ಎಷ್ಟು ಜನ ಬೈಕೊಂಡವರೋ ಗೊತ್ತಿಲ್ಲ, ಬಟ್ ಸಖತ್ತಾಗಿದೆ.
ಏನು ಏಳು ಮಲೆ. ಅಯ್ಯೋ,
ದೇವರನ್ನ ನನಗಂತೂ ಮನ್ಸ್ಫೂರ್ತಿ ಇಷ್ಟ ಆಯಿತು. ಆ್ಯಂಡ್ ಅಲ್ಲಿ ಆ್ಯಕ್ಟ್ ಮಾಡಿರೋರು ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನೀವು ಯಾರಾದರೂ ನೋಡಿಲ್ಲ ಅಂದ್ರೆ ಖಂಡಿತ ನೋಡಿ, ಹೈಲಿ ರೆಕಮೆಂಡ್ ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ.
ಏಳು ಮಲೆ ಸಿನಿಮಾ.
ಆಮೇಲೆ ಈ ಸಿನಿಮಾನ ನಾನು ದೇವರನ್ನೇ ಪ್ರಮೋಷನ್ ಮಾಡ್ತಿಲ್ಲ, ನಮ್ಮ ತಾಯಿನೇ ಪ್ರಮೋಷನ್ ಮಾಡ್ತಿಲ್ಲ, ಇರೋ ಫ್ಯಾಕ್ಟ್ ಅಂಡ್ ಸುಷ್ಮಿತಾ ಅವರ ಒಂದು ಸೀರಿಯಲ್ ಕಿಲ್ಲಿಂಗ್ ಆಕ್ಟಿಂಗ್ ಇದೆಯಲ್ಲ, ಅದು ಕೂಡ ಬೆಸ್ಟ್.
ಓ, ಪ್ರಮೋಷನ್. ಒಳ್ಳೆ. ಅದೆಲ್ಲದಕ್ಕಿಂತ ನಮ್ಮ ಅಮ್ಮನ ಟೈಮಿಂಗ್ಸ್ ಸಖತ್ ಇಷ್ಟ ನನಗೆ. ಆಕ್ಚುಲಿ ನಿಮ್ಮ ಟೈಮಿಂಗ್ಸು ಸೀರಿಯಸ್ ಆಗಿ ಒಂದಷ್ಟು ಕಲ್ತ್ಕೊಂಡ್ರೆ ಸಾಕು, ಆ ಟೈಮಿಂಗ್ಸ್ ಎಲ್ಲರಿಗೂ ಬರಲ್ಲ.
ಆ.
God gift. Thank you, thank you so much. ನಮ್ಮ ಮನೆಗೆ ಬಂದು.
ನನ್ನನ್ನ ಕರ್ಸಿ ಟೀ ಮಾಡ್ಕೊಟ್ಟವನೆ ನನ್ನ ಮಗರಾಜ, ತುಂಬಾ ಚೆನ್ನಾಗಿ ಮಾಡ್ತಾನೆ.
ಸೊ ಸೊ ಇನ್ನು ಈಗ ರಾಘು ಮನೆಗೆ ಹೋಗ್ತಾ ಇದೀವಿ. ಸೊ ಈ ವಿಡಿಯೋ ಇನ್ನು ಕಂಟಿನ್ಯೂ ಆಗುತ್ತೆ. So keep on watching. Bye bye.